ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada I P L dugout. ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ನಿನ್ನೆ G T versus K K R ಮ್ಯಾಚ್ನಲ್ಲಿ G T ಯಾವ ರೀತಿ ಗೆಲುವು ಸಾಧಿಸ್ತು ನೋಡೇ ಇರ್ತೀರಾ. ಅಷ್ಟೇನು ಎಕ್ಸೈಟ್ಮೆಂಟ್ ಇರಲಿಲ್ಲ, ಫೈಟಿಂಗ್ ಇರಲಿಲ್ಲ, ಯಾಕೆಂದರೆ ಕಂಪ್ಲೀಟ್ ಆಗಿ ಒನ್ ಸೈಡೆಡ್ ಮ್ಯಾಚ್ ಥರ ಆಯಿತು. ಸೊ ಜಿ ಟಿ ಗೆಲುವಿಗೆ ಏನೇನು ಕಾರಣ ಆಯಿತು, ಹಾಗೆ ಕೆ ಕೆ ಆರ್ ಯಾಕೆ ಸೋಲ್ತು, ಏನೆಲ್ಲ ವಿಷಯಗಳು ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಜೊತೆಗೆ ಬೇರೆ ಬೇರೆ ಮ್ಯಾಚ್ ಅಪ್ಡೇಟ್ಸ್, ಪ್ಲೇ ಆಫ್ ಲೆಕ್ಕಾಚಾರ, ಇದೆಲ್ಲದರ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತಿನ I P L ಡಗೌಟ್ನಲ್ಲಿ. S, Shubman Gill century ಬಾರಿಸೋದಕ್ಕಾಗಲಿಲ್ಲ, ಅದೊಂದು ಬೇಸರ ಆಯಿತು ಅನ್ನೋದನ್ನ ಬಿಟ್ಟರೆ ಜಿ ಟಿ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಕೊಂಡು ಬರ್ತಾ ಇದೆ. ಎಂಟು ಮ್ಯಾಚ್ ಆಡಿರೋದು ಜಿ ಟಿ ಈಗಿನ ಸೀಸನ್ನಲ್ಲಿ, ಅದರಲ್ಲಿ ಆರಲ್ಲಿ ಗೆದ್ದಿದೆ, ಎರಡರಲ್ಲೇ ಸೋತಿರೋದು. ಸೊ ಅಫ್ಕೋರ್ಸ್ ಪಾಯಿಂಟ್ ಟೇಬಲ್ನಲ್ಲಿ ಫಸ್ಟ್ ಪ್ಲೇಸನ್ನು ತನ್ನದಾಗಿಸ್ಕೊಂಡು ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಯಾರಿಗೂ ಯಾರಿಗೂ ಆ ಪ್ಲೇಸನ್ನು ಬಿಟ್ಕೊಡ್ತಾ ಇಲ್ಲ. ಸೊ ಇಲ್ಲಿ ಜಿ ಟಿ ಹಾಗೆ ಕೆ ಕೆ ಆರ್ ಮ್ಯಾಚ್ ಅಂತ ಬಂದಾಗ ಮ್ಯಾಚ್ ಸಮ್ಮರಿ ಬಗ್ಗೆ ಒಂಚೂರು ಗಮನ ಹರಿಸೋಣ. ಮೊದಲು ಬ್ಯಾಟಿಂಗ್ ಮಾಡಿದ್ದು ಜಿ ಟಿ. Shubman Gill ಸಖತ್ತಾಗಿ ಆಡಿದ್ರು, ಹಾಗೆ ಜಾಸ್ ಬಟ್ಲರ್, Sai Sudarshan ಮೂವರು ಕೂಡ ಚೆನ್ನಾಗಿ ಆಡಿದ್ರು. Shubman Gill ಐವತ್ತೈದು ಬಾಲ್ಗೆ ತೊಂಬತ್ತು ರನ್ ಗಳಿಸ್ತಾರೆ, Sai Sudarshan ಐವತ್ತೆರಡು ರನ್ನು, ಹಾಗೆ ಜಾಸ್ ಬಟ್ಲರ್ ಇಪ್ಪತ್ತ್ಮೂರು ಬಾಲ್ಗೆ ನಲವತ್ತೊಂದು ರನ್ ಗಳಿಸ್ತಾರೆ. ಇನ್ನು ಇದನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ ಕೆ ಕೆ ಆರ್ ಆರಂಭ ಅಷ್ಟೇನು ಚೆನ್ನಾಗಿರಲಿಲ್ಲ. ಆದರೆ ನಾಯಕ Ajinkya Rahane ಒಂದಷ್ಟು ಭರವಸೆ ಮೂಡಿಸಿದ್ರು ತಂಡವನ್ನು ಗೆಲ್ಲಿಸಬಹುದು ಅಂತ, ಬಟ್ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ. ಐವತ್ತು ರನ್ ಗಳಿಸ್ತಾರೆ. ಇನ್ನು ಆಂಗ್ರಿಶ್ ರಘುವಂಶಿ ಇಪ್ಪತ್ತೇಳು ರನ್ ಗಳಿಸ್ತಾರೆ, Andrew Russell ಇಪ್ಪತ್ತೊಂದು ರನ್ ಗಳಿಸ್ತಾರೆ ಅನ್ನೋದನ್ನ ಬಿಟ್ಟರೆ ಕೆ ಕೆ ಆರ್ ಒಳ್ಳೆ ಫೈಟ್ ಕೊಡಲಿಲ್ಲ. ಇನ್ನು ಕೆ ಕೆ ಆರ್ ಬೌಲರ್ಸ್ ಅಂತ ಬಂದರೆ Andrew Russell ಒಂದು ವಿಕೆಟ್ ತಗೊಳ್ತಾರೆ, ವೈಭವ್ ಅರೋರಾಗೂ ಒಂದು ಸಿಗುತ್ತೆ, ಹರ್ಷಿತ್ ರಾಣಾಗೆ ಒಂದು ಸಿಗುತ್ತೆ. ಅದು ಬಿಟ್ಟರೆ ಇನ್ಯಾರು ವಿಕೆಟ್ ತೆಗೆಯೋದಕ್ಕಾಗಲಿಲ್ಲ. ಇನ್ನು ಜಿ ಟಿ ಬೌಲರ್ಸ್ ನಿಜಕ್ಕೂ ಅಬ್ಬರಿಸಿದ್ರು ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ಕನ್ನಡಿಗ Prasiddh Krishna ಎರಡು ವಿಕೆಟ್ ತಗೋತಾರೆ, ನಾಲ್ಕು ಓವರ್ ಮಾಡಿ ಕೇವಲ ಇಪ್ಪತ್ತೈದು ರನ್ ಕೊಡೋದು. ಇನ್ನು ರಶೀದ್ ಖಾನ್ಗೂ ಕೂಡ ಎರಡು ವಿಕೆಟ್ ಸಿಗುತ್ತೆ, ಇವರು ಸಖತ್ತಾಗಿ ರನ್ ಕಂಟ್ರೋಲ್ ಮಾಡಿದ್ದಾರೆ, ಇಪ್ಪತ್ತೈದು ರನ್ ಅಷ್ಟೇ ಕೊಟ್ಟಿದ್ದು. ಇನ್ನು ಈಶಾಂತ್ ಶರ್ಮಾಗೆ ಒಂದು ವಿಕೆಟ್ ಸಿಗುತ್ತೆ, ಇನ್ನು ಮಿಕ್ಕಿದವ್ರಿಗೆಲ್ಲ ಒಂದೊಂದು ವಿಕೆಟ್ ಸಿಗುತ್ತೆ. ಸೊ ಕೆ ಕೆ ಆರ್ ವಿರುದ್ಧವಾಗಿ ಬೌಲಿಂಗ್ ಮಾಡಿದಂತಹ ನಮ್ಮ ಜಿ ಟಿ ಬೌಲರ್ಸ್ ಶೈನ್ ಆಗ್ತಾರೆ. ಸೊ ಪಾಯಿಂಟ್ ಟೇಬಲ್ ನಲ್ಲಿ ಅಗ್ರಸ್ಥಾನ ಕಾಪಾಡಿಕೊಂಡು ಜಿ ಟಿ ಕಂಟಿನ್ಯೂ ಆಗ್ತಾ ಇದೆ, ತನ್ನ ಗೆಲುವಿನ ಅಭಿಯಾನವನ್ನ ಕಂಟಿನ್ಯೂ ಮಾಡ್ತಾ ಇದೆ. ಹೀಗಿರುವಾಗ ಈ ಪಂದ್ಯದಲ್ಲಾದಂಥ ಕೆಲವೊಂದು ಮಿಸ್ಟೇಕ್ಸ್ ಬಗ್ಗೆ ಮಾತಾಡೋದಾದ್ರೆ, ಯಾರು ಹೀರೋ ಆದ್ರೂ ವಿಲನ್ ಆದ್ರೂ ಏನೇನ್ ಎಡವಟ್ಟಾಯ್ತು ಅಂತ ಮಾತಾಡೋಣ.
K K R ಪಾಲಿಗೆ ವಿಲನ್ ಆಗಿದ್ದು ಅವರು ಫೀಲ್ಡಿಂಗ್ ಮಾಡ್ತಾ ಇದ್ದಂಥ ಟೈಮ್ನಲ್ಲೇ ಅಂತ ಹೇಳ್ಬೋದು. ಅದರಲ್ಲೂ ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಂಡು ಟಾಸ್ ಗೆದ್ರೂ ಕೂಡ ಬೌಲಿಂಗ್ ಸೆಲೆಕ್ಟ್ ಮಾಡ್ಕೊಂಡಾಗ್ಲೇನೆ ಒಂದು ರೀತಿ ಎಡವಟ್ಟಾಯಿತು ಅನ್ನೋ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಫೀಲ್ಡಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅನ್ನೋ ವಿಚಾರ, ತುಂಬಾನೇ ಕ್ಯಾಚ್ ಡ್ರಾಪ್ ಮಾಡಿದ್ರು, ಹಾಗೇನೆ ಫೀಲ್ಡಿಂಗ್ ಸರಿಯಾಗಿರಲಿಲ್ಲ. ಜೊತೆಗೆ ಬೌಲಿಂಗ್ನಲ್ಲಿ ಅಂತ ಎಫೆಕ್ಟಿವ್ ದಾಳಿ ಕೆ ಕೆ ಆರ್ ಕಡೆಯಿಂದ ಬರಲಿಲ್ಲ, ಸಿಕ್ಕಾಪಟ್ಟೆ ರನ್ ಬಿಟ್ಕೊಟ್ರು. ಸೊ ಜಿ ಟಿ ಹೆಚ್ಚು ಸ್ಕೋರ್ ಮಾಡೋದಕ್ಕೂ ಕೂಡ ಸಾಧ್ಯ ಆಯಿತು. ಸೊ ಇಲ್ಲಿ ಕೆ ಕೆ ಆರ್ ಪಾಲಿಗೆ ವಿಲನ್ ಆಗಿದ್ದು ಅವರ ಟಾಸ್ ಸೆಲೆಕ್ಷನ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು. ಜೊತೆಗೆ Ajinkya Rahane ನಾಯಕನ ಆಟ ಆಡಿದ್ರು, ಐವತ್ತು ರನ್ ಗಳಿಸಿ ಚೆನ್ನಾಗಿ ಆಟ ಆಡ್ತಾ ಇದ್ರು. ಇವರೇ ಕ್ರೀಸ್ನಲ್ಲಿ ಇದ್ದಿದ್ರೆ ಮ್ಯಾಚನ್ನ ವಿನ್ ಮಾಡ್ಕೊಡ್ತಾ ಇದ್ರು ಅನ್ನೋ ಮಾತಿದೆ. ಸೊ ಸಾಕಷ್ಟು ಪಂದ್ಯಗಳನ್ನ ಸೋಲ್ತಾ ಬಂದಿರುವಂತಹ ಕೆ ಕೆ ಆರ್ ಇಂತಹ ಸೋಲಿಗೆ Ajinkya Rahane ಕೂಡ ಕಾರಣ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಕೆ ಕೆ ಆರ್ ಸೋಲಿಗೆ ಇಲ್ಲಿ ಮೈನ್ ರೀಸನ್ ಅಂತ ಬಂದ್ರೆ ಅದು ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್, ಹಾಗೆ ಟಾಸ್ ಆದಾಗ ಸೆಲೆಕ್ಟ್ ಮಾಡಿದ ರೀತಿ ಕೂಡ, ಇದೆಲ್ಲವೂ ಕೂಡ ಮೈನ್ ರೀಸನ್ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಜಿ ಟಿ ಪಾಲಿಗೆ ಹೀರೋ ಆಗಿ ಮಿಂಚಿದ್ದು Shubman Gill ಹಾಗೇನೆ Prasiddh Krishna. Prasiddh Krishna ಬಗ್ಗೆ ಮಾತನಾಡಲೇಬೇಕು, ಯಾಕಂದ್ರೆ ಪ್ರತಿ ಪಂದ್ಯದಲ್ಲೂ ಕರ್ನಾಟಕದ ಸ್ಟಾರ್ ವೇಗಿ ಸಖತ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಮಿಡಲ್ ಓವರ್ಗಳಲ್ಲಂತೂ ಎದುರಾಳಿ ಬ್ಯಾಟರ್ಸ್ ರನ್ ಕಲೆ ಹಾಕೋದಕ್ಕೆ ಪರದಾಡಬೇಕು, ಆ ರೀತಿಯಾಗಿರುತ್ತೆ ಇವರ ಬೌಲಿಂಗ್ ದಾಳಿ. ಈ ಹದಿನೆಂಟನೇ ಸೀಸನ್ ನಲ್ಲಿ ನಿಜಕ್ಕೂ ಇವರು ಅಪ್ಡೇಟ್ ವರ್ಷನ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. Prasiddh Krishna ಸಿಕ್ಕ ಅವಕಾಶಗಳನ್ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ವಿಕೆಟ್ ಬೇಟೆಯಲ್ಲೂ ಮುಂದಿದ್ದಾರೆ. ಸೊ ಪರ್ಪಲ್ ಕ್ಯಾಪ್ ಅನ್ನ ತಮ್ಮದಾಗಿಸ್ಕೊಂಡಿದ್ದಾರೆ. ಎಲ್ಲಾ ಮ್ಯಾಚ್ ರೀತಿಯಲ್ಲೇ ಕೆ ಕೆ ಆರ್ ವಿರುದ್ಧದ ಪಂದ್ಯದಲ್ಲೂ ಕೂಡ Prasiddh Krishna ಅವರ ಬೌಲಿಂಗ್ ದಾಳಿ ಎಫೆಕ್ಟಿವ್ ಆಗಿತ್ತು. ಆಶೀಶ್ ನೆಹ್ರಾ ಈ I P L ನಲ್ಲಿ ವಿಶೇಷ ರೋಲ್ ಕೊಟ್ಟಿದ್ದಾರೆ ಅವ್ರಿಗೆ. ಈ ರೋಲ್ನಲ್ಲಿ ನಿಜಕ್ಕೂ ಪ್ರಸಿದ್ಧಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಪವರ್ ಪ್ಲೇನಲ್ಲೂ ಕೂಡ ಬಿಗುವಿನ ದಾಳಿಯನ್ನ ಮಾಡ್ತಾರೆ, ಮಿಡಲ್ ಓವರ್ನಲ್ಲೂ ಕೂಡ ಕಮಾಲ್ ಮಾಡ್ತಾರೆ. ಹಾಗೆ ತಮ್ಮ ಬೌಲಿಂಗ್ನಲ್ಲಿ ಒಂದಷ್ಟು ಆ, ಭಿನ್ನತೆ ಕಾಣಿಸುತ್ತೆ. ಸ್ಲೋ ಬೌನ್ಸರ್ ಹಾಗೆ ವೇಗ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಬೌಲಿಂಗ್ನಲ್ಲಿ ಕಮಾಲ್ ಮಾಡ್ತಿದ್ದಾರೆ. ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ Prasiddh Krishna ಎರಡು ವಿಕೆಟ್ ಕಬಳಿಸಿರೋದು. ಹದಿನೇಳನೇ ಓವರ್ ಬೌಲ್ ಮಾಡಿದ Prasiddh Krishna ಮೊದಲ ಎಸೆತದಲ್ಲೇ ರಮಣ್ದೀಪ್ ಸಿಂಗ್ ಅವರಿಗೆ ಪೆವಿಲಿಯನ್ ದಾರಿ ತೋರಿಸ್ತಾರೆ. ಇವರೇ ಬೌಲಿಂಗ್ ಮಾಡಿ ಸ್ಟನ್ನಿಂಗ್ ರಿಟರ್ನ್ ಕ್ಯಾಚ್ ಅನ್ನ ಪಡೆದುಕೊಳ್ತಾರೆ. ಹಾಗೆ ಇದೇ ಓವರ್ನ ಮೂರನೇ ಎಸೆತದಲ್ಲೂ ಕೂಡ ಮೊಯಿನ್ ಅಲಿ ಅವರನ್ನ ಔಟ್ ಮಾಡ್ತಾರೆ. Prasiddh Krishna ಈ I P L ನಲ್ಲಿ ಎಷ್ಟು ವಿಕೆಟ್ ಕೊಡ್ತಾ ಪಡೆದುಕೊಂಡಿರೋದು ಈ ಸೀಸನ್ ನಲ್ಲಿ? ಆಡಿರೋದು ಎಂಟು ಪಂದ್ಯ, ಇದ್ರಲ್ಲಿ ಹದಿನಾರು ವಿಕೆಟ್ ಪಡ್ಕೊಂಡಿದ್ದಾರೆ. ಏಳು ಪಾಯಿಂಟ್ ಎರಡು ಒಂಬತ್ತರ ಎಕಾನಮಿಯಲ್ಲಿ ರನ್ ಕೊಟ್ಟಿದ್ದಾರೆ. ಸೊ ಗುಜರಾತ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ ಕನ್ನಡಿಗ. ಹಾಗೆ ಆಶೀಶ್ ನೆಹ್ರಾ ಅವರ ಗರಡಿಯಲ್ಲಿ ಚೆನ್ನಾಗಿ ಪಳಗ್ತಾ ಇದ್ದಾರೆ, ಒಳ್ಳೆ ಫಾರ್ಮ್ ನಲ್ಲಿದ್ದಾರೆ.
ಸದ್ಯಕ್ಕಂತೂ ಇವರ ಪ್ರದರ್ಶನ ಎದುರಾಳಿ ಬ್ಯಾಟರ್ಸ್ನ ನಿದ್ದೆ ಕದ್ದಿದೆ. ಇವರ ಪ್ರದರ್ಶನ ಹೀಗೆ ಕಂಟಿನ್ಯೂ ಆದ್ರೆ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿ ತಂಡದಲ್ಲಿ ಇವರನ್ನ ಈಸಿಯಾಗಿ ಆಯ್ಕೆ ಮಾಡಬಹುದು, ತಂಡದಲ್ಲಿ ಸ್ಥಾನ ಪಡಿಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಸೊ ಕನ್ನಡಿಗ ನಮ್ಮ ಆರ್ ಸಿ ಬಿ ಟೀಮ್ನಲ್ಲಿ ಇಲ್ಲ, ಆದ್ರೆ ಬೇರೆ ಟೀಮ್ನಲ್ಲಿದ್ರೂ ಕೂಡ ಮಿಂಚ್ತಾ ಇದ್ದಾರೆ ಅನ್ನೋದೇ ಖುಷಿಯ ವಿಚಾರ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇರುವಂತಹ ವಿಚಾರ ಹಾಗೆ ಟ್ರೆಂಡಿಂಗ್ ಯಾರಿದ್ದಾರೆ ಅಂತ ನೋಡೋದಾದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಮ್ಯಾಚ್ನಲ್ಲೂ ನೀವು ನೋಡೇ ಇರ್ತೀರಾ, ಒಂದಷ್ಟು ವಿಷಯ ವೈರಲ್ ಆಗ್ತಾ ಇರುತ್ತೆ. ಸೊ ಜಿ ಟಿ ಪಾಲಿಗೆ ಹೀರೋ ಆಗಿರುವಂತ Shubman Gill ಅವರ ಬಗ್ಗೆನೇ ಒಂದಷ್ಟು ಪೋಸ್ಟ್ ಹರಿದಾಡ್ತಾ ಇದೆ. ನಾಯಕನ ಆಟ ಆಡ್ತಾ ಇದ್ದಾರೆ, ಹೊಸ ಎರಾ ಶುರುವಾಗ್ತಾ ಇದೆ. ಗುಜರಾತ್ ಟೈಟನ್ಸ್ನಲ್ಲಿ ನಾಯಕನಾಗಿರೋ Shubman Gill ಈ ಪಂದ್ಯದ ಗೆಲುವಿಗೆ ಕಾರಣರಾಗಿದ್ದಾರೆ. ಯಾಕಂದ್ರೆ ಆಡಿರೋ ಎಂಟು ಪಂದ್ಯಗಳಲ್ಲಿ ಆರಲ್ಲಿ ಗೆದ್ಕೊಂಡಿದ್ದಾರೆ ಅಂತಂದ್ರೆ Shubman Gill ಅವರ ಕ್ಯಾಪ್ಟನ್ಸಿಗೆ ಫುಲ್ ಮಾರ್ಕ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಅವರ ಫೋಟೋ ವೈರಲ್ ಆಗ್ತಾ ಇದೆ. ಸೊ ಈಗ ಪಾಯಿಂಟ್ ಟೇಬಲ್ ಕಡೆ ಗಮನ ಹರಿಸೋದಾದ್ರೆ G T as usual first ಪ್ಲೇಸ್ನಲ್ಲೇ ಇದೆ. ಸೆಕೆಂಡ್ ಪ್ಲೇಸ್ನಲ್ಲಿರೋದು ಡಿ ಸಿ, ಹತ್ತು ಅಂಕ ಪಡೆದುಕೊಂಡಿದೆ ಇದು ಕೂಡ. ಆದರೆ ಡಿ ಸಿ ಪಡೆದುಕೊಂಡಿರೋದು ಹನ್ನೆರಡು ಅಂಕ. ಮಿಕ್ಕಂತೆ ಹತ್ತು ಅಂಕ ಪಡೆದುಕೊಂಡಿರೋದು ಆರ್ ಸಿ ಬಿ ಥರ್ಡ್ ಪ್ಲೇಸ್ನಲ್ಲಿದೆ. Next P B K S ಹಾಗೆ ಎಲ್ ಎಸ್ ಜಿ. ಇನ್ನು ಮಿಕ್ಕ ಹಾಗೆ ಎಂಟು ಪಾಯಿಂಟ್ ಪಡೆದುಕೊಂಡಿರೋದು ಎಂ ಐ, ಆರು ಪಾಯಿಂಟ್ ಪಡ್ಕೊಂಡಿರೋದು ಕೆ ಕೆ ಆರ್ ಸೆವೆಂತ್ ಪ್ಲೇಸ್ನಲ್ಲಿದೆ. ನೆಕ್ಸ್ಟ್ ಆರ್ ಆರ್, ನಂತರ ಎಸ್ ಆರ್ ಎಚ್ ಹಾಗೆ C S K. C S K ಪಡೆದುಕೊಂಡಿರೋದು ಕೇವಲ ನಾಲ್ಕು ಪಾಯಿಂಟ್, ಲಾಸ್ಟ್ ಪ್ಲೇಸ್ನಲ್ಲಿದೆ. ಸೊ ಇದಿಷ್ಟು ಮ್ಯಾಚ್ನ ಹೈಲೈಟ್ಸ್ ಅಂತ ಹೇಳೋದಾದ್ರೆ ಒಂದಷ್ಟು ಮೈನಸ್ ಪ್ಲಸ್ಗಳ ಬಗ್ಗೆ ಮಾತನಾಡಿದ್ವಿ. ಇನ್ನು ಪ್ಲೇ ಆಫ್ ಲೆಕ್ಕಾಚಾರ ಅಂತ ಬಂದಾಗ ನಮ್ಮ ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಬೇಕಂತಂದ್ರೆ ಆ ಲೆಕ್ಕಾಚಾರ ಯಾವ ರೀತಿಯಾಗಿದೆ, ಇನ್ನು ಎಷ್ಟು ಪಂದ್ಯಗಳನ್ನ ಗೆಲ್ಬೇಕಾಗಿದೆ, ಹೇಗೆ ಪರ್ಫಾರ್ಮ್ ಮಾಡಬೇಕಾಗಿದೆ ಅಂತ ಒಂದಷ್ಟು ಮಾತಾಡೋದಾದ್ರೆ, ಸದ್ಯ ಆರ್ ಸಿ ಬಿ ಈಗ ಪಾಯಿಂಟ್ ಟೇಬಲ್ನಲ್ಲಿ ಮೂರನೇ ಪ್ಲೇಸ್ನಲ್ಲಿದೆ. ಸೊ ಪ್ಲೇ ಆಫ್ಗೆ ಈಸಿಯಾಗಿ ರೀಚ್ ಆಗಬೇಕು ಅಂತಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ, ನೆಕ್ಸ್ಟ್ ಮ್ಯಾಚ್ ಇರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ನಾಡಿದ್ದು ಆರ್ ಆರ್ ವಿರುದ್ಧ. ಇಲ್ಲಿ ತುಂಬಾ ಚೆನ್ನಾಗಿ ಆಡ್ಬೇಕಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೇಕಾಗಿದೆ. ತವರಿನಲ್ಲಿ ಇನ್ನೂ ನಾಲ್ಕು ಪಂದ್ಯಗಳನ್ನ ಆಡ್ಬೇಕಾಗಿರೋದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಒಂದು ಗೆಲುವನ್ನ ಕಾಣಲೇಬೇಕಾಗಿದೆ, ಅಂದ್ರೆ ಗೆಲುವಿನ ಖಾತೆಯನ್ನ ಓಪನ್ ಮಾಡಬೇಕಾಗಿದೆ. ಈ ಪಂದ್ಯದಲ್ಲಿ ಗೆಲ್ಲೋ ಅನಿವಾರ್ಯತೆಯಂತೂ ಇದ್ದೇ ಇದೆ. ಟಾಸ್ ಸೋತ್ರು ಕೂಡ ಆರ್ ಸಿ ಬಿ ಬ್ಯಾಟರ್ ಸ್ವಲ್ಪ ತಾಳ್ಮೆಯಿಂದ ಬ್ಯಾಟಿಂಗ್ ಆಡಿ ವಿಕೆಟ್ ಉಳಿಸ್ಕೊಂಡು ಬ್ಯಾಟಿಂಗ್ ಮಾಡಬೇಕಾಗಿದೆ. ಹಾಗೆ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಬಂದಾಗ ನಮ್ಮ ಆರ್ ಸಿ ಬಿಗೆ ತುಂಬಾನೇ ಚಾಲೆಂಜಸ್ ಕೂಡ ಇದೆ. Chennai, Sunrisers Hyderabad, Kolkata Knight Riders ತಂಡಗಳ ವಿರುದ್ಧ ಆರ್ ಸಿ ಬಿ ತವರಿನಲ್ಲಿ ಕಾದಾಟ ನಡೆಸುತ್ತೆ. ಈ ಪಂದ್ಯಗಳಂತೂ ತುಂಬಾನೇ ಎಕ್ಸೈಟಿಂಗ್ ಆಗಿರುತ್ತೆ, ಯಾಕಂದ್ರೆ ಆಗ್ಲೇ ಪ್ಲೇ ಆಫ್ ಲೆಕ್ಕಾಚಾರಗಳು ಶುರುವಾಗೋದು. ಸೊ ಆರ್ ಸಿ ಬಿ ತಂಡದ ಸದ್ಯದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಪ್ಲೇ ಆಫ್ಗೆ ಹೋಗೋದು ಪಕ್ಕಾ ಅನ್ನೋದು ಕಾಣಿಸುತ್ತೆ. ಆದ್ರೆ ಬೆಂಗಳೂರು ತಂಡದ ಪ್ಲೇ ಆಫ್ ರೀಚ್ ಆಗೋದನ್ನ ಟಾರ್ಗೆಟ್ ಮಾಡೋದನ್ನ ಬಿಟ್ಟು ಎರಡು ಸ್ಥಾನದ ಮೇಲೆ ಗಮನ ಕೊಡಬೇಕಾಗಿದೆ. ಫೈನಲ್ ಪ್ರವೇಶಿಸೋ ಚಾನ್ಸ್ ಆಗ ಹೆಚ್ಚಾಗಿರುತ್ತೆ.
I P L ಅಂಕಪಟ್ಟಿಯಲ್ಲಿ ಮೊದಲೆರಡು ಸ್ಥಾನಗಳನ್ನು ತಲುಪೋ ತಂಡಗಳು ಮೊದಲ ಕ್ವಾಲಿಫೈಯರ್ನಲ್ಲಿ ಫೇಸ್ ಟು ಫೇಸ್ ಮುಖಾಮುಖಿಯಾಗತ್ತೆ. ಈ ಪಂದ್ಯದಲ್ಲಿ ಗೆದ್ದ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಸೋತ ತಂಡಕ್ಕೆ ಮತ್ತೊಂದು ಚಾನ್ಸ್ ಇರುತ್ತೆ. ಎಲಿಮಿನೇಟರ್ನಲ್ಲಿ ಜಯ ಸಾಧಿಸಿರೋ ತಂಡದ ವಿರುದ್ಧ ಎರಡನೇ ಕ್ವಾಲಿಫೈಯರ್ ಆಡೋ ಅವಕಾಶವನ್ನು ಕೂಡ ಪಡೆದುಕೊಳ್ಳುತ್ತೆ. ಹೀಗಾಗಿ ಆರ್ ಸಿ ಬಿ ಮೊದಲೆರಡು ಸ್ಥಾನಗಳಲ್ಲಿ ಲೀಗ್ ಹಂತವನ್ನ ಮುಗಿಸೋ ಕನಸನ್ನ ಕಾಣ್ತಾ ಇದೆ. ಆರ್ ಸಿ ಬಿ ನೆಕ್ಸ್ಟ್ ದಿನಗಳಲ್ಲಿ ಇನ್ನು ಆರು ಪಂದ್ಯಗಳನ್ನ ಆಡುತ್ತೆ. ಹಾಫ್ ವೇ ಮಾರ್ಕ್ನಲ್ಲಿ ಆಡಿದ ಎಂಟು ಪಂದ್ಯಗಳಲ್ಲಿ ಐದು ಜಯ ಸಾಧಿಸಿರೋ ಆರ್ ಸಿ ಬಿ ಅಂಕಪಟ್ಟಿಯಲ್ಲಿ ಫಸ್ಟ್ ಅಥವಾ ಸೆಕೆಂಡ್ ಸ್ಥಾನದಲ್ಲಿ ಕೂತ್ಕೊಳ್ಳೋದಕ್ಕೆ ಆರರಲ್ಲಿ ಕನಿಷ್ಠ ನಾಲ್ಕರಲ್ಲಿ ಗೆಲ್ಲೋದು ಅನಿವಾರ್ಯ. ಎರಡು ತವರಿನ ಆಚೆ ನಡೆದ್ರೆ ಇನ್ನಾಲ್ಕು ಪಂದ್ಯ ತವರಿನಲ್ಲೇ ನಡೆಯುತ್ತೆ. ತವರಿನಲ್ಲೂ ಕೂಡ ಗೆಲುವಿನ ರಣತಂತ್ರವನ್ನ ರೂಪಿಸ್ಕೊಂಡು ಸಾಧ್ಯವಾದಷ್ಟು ಬೆಂಗಳೂರಿನಲ್ಲಿ ಪಂದ್ಯಗಳನ್ನ ಗೆದ್ದಾಗ ಮಾತ್ರ ಅಂಕಪಟ್ಟಿಯಲ್ಲಿ ಮೊದಲೆರಡು ಸ್ಥಾನಗಳಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಯೂಶುವಲಿ I P ಎಲ್ನಲ್ಲಿ ಹದಿನೆಂಟು ಅಂಕಗಳನ್ನ ಗಳಿಸಿದ ತಂಡದ ಮುಂದೆ ಕ್ಯೂ ಅಂತ ಬರುತ್ತೆ. ಆದ್ರೆ ಇಪ್ಪತ್ತು ಅಂಕ ಕಲೆ ಹಾಕಿದ್ರೆ ಅಗ್ರಸ್ಥಾನವನ್ನ ಪಡೆದುಕೊಳ್ಬೇಕಾಗತ್ತೆ. ಸೊ ಇದಿಷ್ಟು ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂತಂದ್ರೆ ಇರುವಂತಹ ಒಂದಷ್ಟು ಲೆಕ್ಕಾಚಾರ. ಸೊ ನೆಕ್ಸ್ಟ್ ಇರುವಂತಹ ಮ್ಯಾಚ್ಗಳಲ್ಲಿ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಹೇಗಿರುತ್ತೆ? ತನ್ನ ಊರಲ್ಲೇ ಆಡಿದ ಎಲ್ಲಾ ಪಂದ್ಯಗಳಲ್ಲೂ ಸೋತಿದೆ. ಸೊ ನೆಕ್ಸ್ಟ್ ಆರ್ ಆರ್ ವಿರುದ್ಧ ಇರೋದ್ರಿಂದ ಅಲ್ಲಾದ್ರೂ ಗೆಲ್ಲುತ್ತಾ ಕಾದು ನೋಡ್ಬೇಕಾಗುತ್ತೆ. ಗೆಲ್ಲಲಿ ಅನ್ನೋದೇ ಅಭಿಮಾನಿಗಳ ಆಶಯ. I P L season eighteen eighteen ನಮ್ಮದೇ, ಕಪ್ ಈ ಸಲ ನಮ್ಮದೇ ಅನ್ನೋದು ತುಂಬಾನೇ ಬಲವಾಗಿ ಹೋಗ್ತಾ ಇರೋದ್ರಿಂದ, ಆ ಆಸೆ, ಆಶಯ, ಆತ್ಮವಿಶ್ವಾಸ ಜಾಸ್ತಿ ಇರೋದ್ರಿಂದ ಆರ್ ಸಿ ಬಿ ಈ ಸಲ ಕಪ್ ಗೆಲ್ಲಿ ಅನ್ನೋದೇ ಎಲ್ಲರ ಆಶಯ. ಸೊ ಮತ್ತಷ್ಟು I P L ಕುರಿತಾದ ಅಪ್ಡೇಟ್ಸ್ಗಳಿಗೆ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.